ಗುರುಜಿ, ಇವಾಗ ಎಂಟನೇ ತಾರೀಕು ಅವರು ತಂತ್ರದ ಬಗ್ಗೆ ಹೇಳಬೇಕು, ಅವರಿಗೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ.
ಸ್ಕ್ರೀನ್ ಮೇಲೆ ಬರ್ತಿರ್ತಕ್ಕಂಥ ಒಂದು ಯಂತ್ರ, ಈ ಯಂತ್ರದ ಟೋಟಲ್ ಬಂದ್ಬಿಟ್ಟು ತರ್ಟಿ ತ್ರೀ ಬರುತ್ತೆ.
ಹ್ಮ್ ಓಕೆ.
ಯಾವ ರೀತಿ ನೀವು ಮಾಡಿದ್ರೂ ಕೂಡ ತರ್ಟಿ ತ್ರೀ ಬರುತ್ತೆ. ಇಲ್ಲಿ ಚಿಕ್ಕದ್ರಿಂದ ಮತ್ತೆ ದೊಡ್ಡದು ಬರೀತಕ್ಕಂಥದ್ದು. ಸೊ ಇದನ್ನು ಶನಿವಾರ ಬರೀಬೇಕು.
ಹ್ಮ್
ಶನಿವಾರ ಜನವರಿ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಬರ್ತಕ್ಕಂಥ ಶನಿವಾರ ಬರೀಬೇಕು. ಆ ಶನಿವಾರ ಆ ಸ್ಕ್ರೀನಲ್ಲಿ ಬರೀತಕ್ಕಂಥ ನಂಬರ್ ಬರುತ್ತಲ್ಲ, ಸ್ಕ್ರೀನಲ್ಲಿ ನೋಡಿ,
ಹ್ಮ್
ಸ್ಕ್ರೀನಲ್ಲಿ ಹಾಕಿ ಆ ನಂಬರ್ ಹೇಳ್ತೀನಿ.
ಹಾಂ ಹಾಂ ಹಾಕ್ತಿದ್ದಾರೆ.
ಓಕೆ, ಸೊ ಈ ನಂಬರನ್ನು ಶನಿವಾರ ಬೆಳಿಗ್ಗೆ ಆರರಿಂದ ಏಳು ಗಂಟೆ ಒಳಗಡೆ ಬರೀತಕ್ಕಂಥದ್ದು.
ಹ್ಮ್
ಎರಡು ಯಂತ್ರವನ್ನು ಬರೀರಿ. ಒಂದರ ಯಂತ್ರ ಒಂದು ಯಂತ್ರವನ್ನು ಸಂಜೆ ಆರು ಗಂಟೆ ಮೇಲೆ ಸುಡಬೇಕು. ಇನ್ನೊಂದು ಯಂತ್ರವನ್ನು ನಾವು ಕ್ಯಾಶ್ ಬಾಕ್ಸಲ್ಲಿ ಹೇಳಬೇಕು. ಬರೀತಕ್ಕಂಥ ವಿಧಿ ಏನು ಅಂತಂದರೆ ಚುಕ್ಕಿಗಳಿಡಬೇಕು, ಡಾಟ್ಸ್.
ಹ್ಮ್
ಹದಿನಾರು ಡಾಟ್ ಬರುತ್ತೆ. ಹದಿನಾರು ಡಾಟ್ ಚಿಕ್ಕ ಚುಕ್ಕಿ ಇಟ್ಮೇಲೆ ಆಮೇಲೆ ಅದಕ್ಕೆ ರೇಖೆ ಬರೀಬೇಕು. ಅಂದರೆ ಚೌಕಾಕಾರ ಆಗಿರ್ತಕ್ಕಂಥ ಪ್ರತಿಯೊಂದಕ್ಕೂ ಒಂದು ರೇಖೆ ಬರೀಬೇಕು. ಅದಾದ ನಂತರ ನಂಬರ್ ಚಿಕ್ಕದ್ರಿಂದ ದೊಡ್ಡದು ಸ್ಟಾರ್ಟ್ ಮಾಡಬೇಕು, ಚಿಕ್ಕದ್ರಿಂದ ದೊಡ್ಡದು. ಇಲ್ಲಿ ಮೊದಲನೇ ನಂಬರು ಸಣ್ಣದಿರೋದು ಏಳರಿಂದ ಸ್ಟಾರ್ಟ್ ಆಗುತ್ತೆ, ಹದಿನೈದಕ್ಕೆ ಎಂಡ್ ಆಗುತ್ತೆ.
ಹ್ಮ್
ಇಲ್ಲಿ ಸೆವೆನ್ ನೀವು ಟಾಪಲ್ಲಿ ನಾರ್ತಲ್ಲಿ ಬರಿತೀರಾ, ಏಯ್ಟು ಸೌತ್ ವೆಸ್ಟಲ್ಲಿ ಬರಿತೀರಾ, ಮತ್ತು ನೈನು ಈಸ್ಟಲ್ಲಿ ಬರಿತೀರಾ, ಟೆನ್ನು ಸೌತ್ ಈಸ್ಟಲ್ಲಿ ಬರಿತೀರಾ, ಲೆವೆನ್ ಬಂದ್ಬಿಟ್ಟು ಬ್ರಹ್ಮಸ್ಥಾನದಲ್ಲಿ ಬರ್ತೀರಾ, ಟ್ವೆಲ್ ಬಂದ್ಬಿಟ್ಟು ನಾರ್ತ್ ವೆಸ್ಟ್ ಅಂತ ಕರಿತೀವಿ ಅಲ್ಲಿ ಬರಿತೀರಾ, ತರ್ಟೀನ್ ಬಂದ್ಬಿಟ್ಟು ವೆಸ್ಟಲ್ಲಿ, ಫೋರ್ಟೀನ್ ನಾರ್ತ್ ಈಸ್ಟಲ್ಲಿ, ಆಮೇಲೆ ಫಿಫ್ಟೀನು ಸೌತಲ್ಲಿ. ಸೊ ಈ ಎಲ್ಲ ಟೋಟಲ್ ನಂಬರು ನೀವು ಟೋಟಲ್ ಮಾಡಿದಾಗ ತರ್ಟಿ ತ್ರೀ ಬರುತ್ತೆ, which is a number of Jupiter added with Shukra. So ಈ ನಂಬರ್ಗೆ ಆ ಶನಿಗೆ ಗುರುವಿನ ಬಲ ಮತ್ತು ಶುಕ್ರನ ಬಲ ಎರಡೂ ಸೇರಿ ಈ ಯಂತ್ರವನ್ನು ಬರೆದಾಗ ಅವರಿಗೆ ಇನ್ನೂ ಸ್ವಲ್ಪ ಪುಷ್ಟೀಕರಣ ಆಗ್ತಕ್ಕಂಥದ್ದು ಬರುತ್ತೆ.
okay
ಸೊ ಎರಡು ಸಾವಿರದ ಇಪ್ಪತ್ತಾರು ಕೆಲವು ತಿಂಗಳುಗಳು ಅವ್ರಿಗೆ ಸ್ವಲ್ಪ ನೆಗೆಟಿವಿಟಿ ಇರ್ತಕ್ಕಂಥದ್ದು, ಎಸ್ಪೆಷಲಿ ಫೆಬ್ರವರಿಲಿ, ಒಂದು ಜುಲೈಯಲ್ಲಿ, ಇನ್ನೊಂದು ಮತ್ತೆ ಡಿಸೆಂಬರಲ್ಲಿ ಸ್ವಲ್ಪ ನೆಗೆಟಿವಿಟಿ ಇರ್ತಕ್ಕಂಥದ್ದು.
ಹ್ಮ್
ಸೊ ಸ್ವಲ್ಪ ಅವ್ರಿಗೆ ಈ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ ಆರೋಗ್ಯ ವಿಚಾರದಲ್ಲಿ. ಯಾಕಂದರೆ ಇದು ಒನ್ ಪಾಸ್ ಆಗುತ್ತೆ, ಒನ್ನು ಎಕ್ಸೆಸಿವ್ ಹೀಟ್ ಅಂತ ನಾವು ಕರಿತೀವಿ. ಈ planet cold planet. So excessive heat plus cold ಏನಾಗುತ್ತೆ, ಅದು ಸ್ವಲ್ಪ ಕ್ರಿಸ್ ಕ್ರಾಸ್ ಆಗುತ್ತೆ. ಪೊಲ್ಯಾರಿಟೀಸ್ ಅಂತ ನಾವೇನು ಕರಿತೀವಿ ನ್ಯೂಮರಾಲಜಿಯಲ್ಲಿ, ಕ್ರಿಸ್ ಕ್ರಾಸ್ ಆಗುತ್ತೆ. ಆರೋಗ್ಯದಿಂದ ತೊಂದರೆ ಪಡ್ತಕ್ಕಂಥದ್ದು ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಅವ್ರಿಗೆ ಅತಿ ಹೆಚ್ಚಿರುತ್ತೆ. ಸೊ ಇದನ್ನು ಬರ್ಕೊಳ್ಳಿ.
ಓಕೆ, ಯಾವ ಕಲರ್ ಇಂಕ್ ಅನ್ನೋದು?
ಬ್ಲ್ಯಾಕ್ ಬ್ಲ್ಯಾಕ್ ಹೇಳಿದೆ ಅವಾಗಲೇ ಅವಾಗಲೇ ಬ್ಲ್ಯಾಕ್ ಯಂತ್ರ ಬರೀಬೇಕು ಅಂತ ಹೇಳಿದ್ದೀನಿ.
ಬ್ಲ್ಯಾಕ್ ಕಲರ್. ಓಕೆ Okay
Black colour sketch pen use ಮಾಡಿ, ಬ್ಲ್ಯಾಕ್ ಕಲರ್ ಅಕ್ಷರ ಬರೀರಿ, ಬ್ಲ್ಯಾಕ್ ಯೂಸ್ ಮಾಡಿ, ಶನಿವಾರ ಮಾಡಿ, ಬೆಳಿಗ್ಗೆ ಆರರಿಂದ ಏಳು ಬರೀರಿ, ಒಳ್ಳೆಯದಾಗುತ್ತೆ.
ಹ್ಮ್ ಸರಿ ಗುರುಜಿ, ಕಾಲರ್ ಇದ್ದಾರೊಬ್ರು, ಮಾತಾಡೋಣ.
ತಗೋಣ.
ಹಲೋ
ಹಲೋ
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಲೋ ಮೇಡಮ್, ಮೈಸೂರಿಂದ ಸುಮಾ.
ಸರಿ, ಯಾರ ಬಗ್ಗೆ ಕೇಳಬೇಕು? ಡೇಟ್ ಆಫ್ ಬರ್ತ್ ಹೇಳಿ.
ಮಗನ ಬಗ್ಗೆ ಮಗನ ಬಗ್ಗೆ ಮೇಡಮ್, ಎಜುಕೇಷನ್ ಬಗ್ಗೆ.
ಹೇಳಿ.
ಇಪ್ಪತ್ತ್ಮೂರು
ಓಕೆ.
ಹನ್ನೆರಡು ಎರಡು ಸಾವಿರದ ಎಂಟು
ಹಾಂ ಓಕೆ, ಸಮಯ?
ಹುಟ್ಟಿದ್ದು ಸಮಯ ಬೆಳಿಗ್ಗೆ ಆರು ನಲ್ವತ್ತು ಮೇಡಮ್.
ಊರು?
ಹುಟ್ಟಿ ಹುಟ್ಟಿದ್ದು ಮಂಡ್ಯ. ಅವನು ಸ ಹಾಂ second P U C commerce.
ಹುಟ್ಟಿದ್ದೂರು ಮಂಡ್ಯ. ಓಕೆ.
ಅವನು ಓದೋದೇ ಇಲ್ಲ ಸರ್, ಸುಮ್ಮನೆ ಎಲ್ಲ ಸ್ಮೋಕು, ಡ್ರಿಂಕ್ಸು, ಈ ಥರ ಲವ್ ಈ ಥರದ್ದೆಲ್ಲ ಇದ್ದಾನೆ. ಎಜುಕೇಷನ್ ಮುಂದೆ ಹೆಂಗಿರುತ್ತೆ, ಯಾವ ಇದ್ರಲ್ಲಿ ಹೋಗ್ತಾನೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಪಾಸ್ ಆಗ್ತಾನಾ ಏನು ಅನ್ನೋದೇ ಗುರುಗಳೇ.
ನೋಡಿ, ಎರಡು ಸಾವಿರದ ಇಪ್ಪತ್ತಾರಕ್ಕೆ ಗುರು ಮುಗಿಯುತ್ತೆ, ಅಂದರೆ ಮುಂದಿನ ವರ್ಷ ಗುರುದಶ ಮುಗಿಯುತ್ತೆ.